ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಭಗವದ್ಗೀತೆಯನ್ನು ಹೇಳುತ್ತಿದ್ದೀನಿ. ಭಗವದ್ಗೀತೆ ಹೇಳೋಕ್ಕಿಂತ ಮುಂಚೆ ಧ್ಯಾನ ಇರಬೇಕು, ಅದು ಇವತ್ತು ಹೇಳ್ತಾರೆ. ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ ಭಗವದ್ಗೀತಾ ಅಥ ಧ್ಯಾನಂ. ಓಂ ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ मध्ये ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶದಾಯಿನೀಂ ಅಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ನಮೋಸ್ತುತೆ ವ್ಯಾಸವಿಶಾಲಬುದ್ಧೇ ಹೃಲ್ಲಾರವಿಂದಾಯತಪತ್ರನೇತ್ರ ಯೇನ ತ್ವಯಾ ಭಾರತತೈಲಪೂರ್ಣ ಪ್ರಜ್ವಾಲಿತೋ ಜ್ಞಾನಮಯಃ ಪ್ರದೀಪಃ. ಪ್ರಪನ್ನ ಪಾರಿಜಾತಾಯ ಸ್ತೋತ್ರವೇತ್ರೈಕಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಭೀಷ್ಮದ್ರೋಣ ತಟಾ ಜಯದ್ರಜಲಾ ಗಾಂಧಾರ ನೀಲೋತ್ಪಲ ಶಲ್ಯಗ್ರಾಹವತಿ ಕೃಪೇಣ ವಾಹಿನಿ ಕರ್ಮೇಣ ವೇಲಾಕುಲ ಅಶ್ವತ್ಥಾಮ ವಿಕರ್ಣ ಘೋರಮಕರ ದುರ್ಯೋಧನವರ್ತಿನಿ ಸೋತ್ತೀರ್ಣ ಖಲು ಪಾಂಡವೈರಣನಿಧಿ ಕೈವರ್ತಃ ಕೇಶವಃ. ಪರಾಶರ್ಯವಸಃ ಸರೋಜಮಮಲಂ ಗೀತಾರ್ಥ ಗಂಧೋತ್ಕಟಂ ನಾನಾಕಾಯಕಕೇಶರಂ ಹರಿಕಥಾ ಸಂಬೋಧಿನಾ ಬೋಧಿತಂ ಲೋಕೆ ಸಜ್ಜನ ಷಟ್ಪಥೈರಹರಹ ಪೇಪೀಯಮಾನಂ ಮುದಾ ಭೂಯಾತ್ ಪಾರಕ ಪಂಕಜಂ ಕಲಿಮಲಾಪದ್ವಂಶೀಯಂ ಶಯ್ಯಸೆ. ಮೂಕಂ ಕರೋತಿ ವಾಚಾಲಂ ಪುಂಗಂ ಲಂಘಯತೆ ಗಿರಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಯಂ ಬ್ರಹ್ಮ ವರುಣೇಂದ್ರ ರುದ್ರಮರುತಸ್ತನ್ವಂತೆ ದೈವೈ ಸರ್ವೈ ವೇದೈ ಸಾಂಗೈ ಪದಕ್ರಮೋಪನಿಷದೈ ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತಗದ್ಗದೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಶಾಂತಿ ವಿದುರಾಸುರಾಸುರಗಣಾ ದೇವೈ ತಸ್ಮೈ ನಮಃ. ಮುಂದಿನ ಎಪಿಸೋಡಲ್ಲಿ ನಾನು ದ್ವಾದಶಾಧ್ಯಾಯ ಭಕ್ತಿಯೋಗ ಶ್ಲೋಕ ಮತ್ತು ಅರ್ಥಗಳನ್ನು 5 ಶ್ಲೋಕ ಮತ್ತು 5 ಅರ್ಥಗಳನ್ನು ವಿವರಿಸುತ್ತೇನೆ. ಧನ್ಯವಾದಗಳು.